ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ತಿನ್ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕಿಸಿಂದ್ರ ನೋಡಮ್ಮ. ಈಗ ಪ್ರೆಸೆಂಟ್ ಹೊರಗಿನ ವಾತಾವರಣ ಅಂತೂ ಹಿಂಗದ ನೋಡಿ, ಅದೆಲ್ಲ ಮಳಿರೆ ಬಂದಿಲ್ಲ. ದೇವ್ರ ದಯ ನಿಂತ ಜರ ಚಿಟಿ ಚಿಟಿ ಬಂದಿರಬೇಕು, ಚಿಟಿ ಚಿಟಿ ಬಂದಂಗೆ ಅನಿಸ್ತದ, ಬಟ್ ಜಾಸ್ತಿ ಏನು ಬಂದಿಲ್ಲ. ಸಾಕು, ನಮ್ಮ ಬಟ್ಟೆ ಇಷ್ಟು ಒಣಗ್ದು ಅಂದ್ರೆ ಸಾಕು ನೋಡ್ರಿ. ನನಗೆ ಜಾಸ್ತಿ ಏನು ತಲೆ ಖರಾಬ್ನ ಮಾಡ್ಕೊಲ್ಲ. ಈಗ ಚಾ ಕಿಟ್ಟಿ ನೋಡ್ರಿ, ಈಗ ಚಾ ಕುದಿಲಿಕತ್ತದ. ಹಾಗೆ ನಾನು ನೀರು ತುಂಬ್ಕೊಳಕತ್ತೀನಿ. ಸಂಗಟ ಬಾಂಡೆ ಗಿಂಡೆ ಎಲ್ಲ ರಾತ್ರಿನೇ ಎಲ್ಲ ಸ್ವಚ್ಛ ಮಾಡ್ಕೊಂಡಿದ್ದೆ. ಮನೆ ನೋಡ್ರಿ, ಎಲ್ಲ ಬಟ್ಟೆ ಗಿಟ್ಟಿ ರಾತ್ರಿ ಹಿಂಗೆ ಒಣಗ್ಸ್ಕೊಂಬಿಟ್ಟದ. ಈಗ ನೀರು ತುಂಬ್ಲತ್ತೀನಿ ನೋಡ್ರಿ, ಈಗ ನೀರು ಇದು ತುಂಬತ್ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ನಮ್ಮ ಚಿಕ್ಕು ಓದ್ಕೋತ ಕೂತಾನ ಒಂದು, ಯಾಕಂದ್ರೆ ಈಗ ಒಂದು ಎಕ್ಸಾಮ್ ನಡ್ದಾವ ನೋಡ್ರಿ. ಇವತ್ತು ಡ್ರಾಯಿಂಗ ಮತ್ತು ಯಾವ್ದದ ಮಮ್ಮ?
ಡ್ರಾಯಿಂಗ್ ಮತ್ತು छात्र निबंध प्रतियोगिता।
ಹಾಂ.
छात्र निबंध प्रतियोगिता।
ಅಚ್ಚಾ, ಓಕೆ ಓಕೆ. ಎಲ್ಲರಿಗೆ ಗುಡ್ ಮಾರ್ನಿಂಗ್ ರೀ ಅಮ್ಮ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh Kutumba vlogs.
ಚಲೋ ಚಲೋ ಆಯ್ತು. ನಿಂದು ಓದೋದನ್ನ ಚಾ ಸೋಸ್ಕೊಂಬರ್ಲಿ ನಿನಗೆ? ಹಾಂ, ಚಾ ಬ್ರೆಡ್ ತಿಂತಿ? ಚಲೋ. ಇವ ಸಣ್ಣವನ್ ಸುಟ್ಟಿ ಅದ ನೋಡ್ರಿ, ಸೆಕೆಂಡ್ ಸ್ಯಾಟರ್ಡೆ ಅಂತ ಇವ ಮನ್ಕೊಂಡಾನ. ಅವ್ರ ಪಪ್ಪನೂ ಮನ್ಕೊಂಡು ಬಿಟ್ಟಾರ ನೋಡ್ರಿ. ಅವ್ರ ಪಪ್ಪನೂ ಬಂದು ರಾತ್ರಿ ಒಂದಾಗಿತ್ತು ಬರ್ಲಕ್ಕ ಅವ್ರಿಗೂ. ಮದಿಮಗ ಹೊಲತನ, ಮದಿಮಗ ಆಗ್ಯಾನ ಇವತ್ತು ಚಿಕ್ಕ. ಆಮ ಯಾಕೆ ಮದಿಮಗ ಯಾಕಾಗಿ ಸ್ಕೂಲ್ ಹೋಲತ್ತಿದಿ? ಬಾಯ್.
ಬಾಯ್ ಬಾಯ್.
ಕಿಲ್ ಕೇಳು, ಒಂದು ಸೈಡ್ ನಿಂತು ಹೋಗು, ಚಾವ್ ಮಾಡಬೇಡ ನೋಡಿ. ಏನು ಹೇಳ್ತೀನಿ? ಚಿಕ್ಕು ಯಾಕೆ ಮದಿಮಗ ಆಗ್ಯಾನ ತೋರಿಸ್ತೀನಿ ನಿಂದೆ. ಚಿಕ್ಕ, ಕಿಲ್ ಕೇಳು, ಒಂದು ಸೈಡ್ ನಿಂತು ಹೋಗಮ್ಮ, ಬಿಲ್ಕುಲ್ ಚಾವ್ ಮಾಡಬೇಡ. ಏನು ಹೇಳ್ತೀನಿ ಗೊತ್ತದ ಇಲ್ಲ? ಯಾಕಂದ್ರೆ ನೋಡ್ರಿ, ಹೊರಗೆ ಹೊಂಟದ್ರಿ ಮಳಿ. ಇದ್ರಕ್ಕಿಂತ ಪಿರ ಭಾಳ ಜೋರು ಹೊಂಟಿತ್ರಿ ಮಳಿ. ಈಗ ನಿಮಗೆ ಕಾಣಿಸಕತ್ತದ ಇಲ್ಲ? ಮಳಿ ಕಾಣಿಸ್ತದ. ಈಗ ಇವಿಷ್ಟು ಬಟ್ಟೆ ತೆಗೆದು ಈಗ ಕಲ್ಲು ಹಾಕಿ ನೋಡ್ರಿ. ಈಗ ಇಲ್ಲಿ ಇಷ್ಟು ತೊಯ್ದದ್ರಿ. ಈಗ ಇನ್ನಾಗಳ ಭಾಳ ಜೋರಾಗಿ ಮಳಿ ಹೊಂಟಿತ್ರಿ. ಈಗ ನೀರು ನೋಡಿ ಫುಲ್ ತಿಪ್ಪಡ್ ತಿಪ್ಪಡ್ ಆಗ್ಬಿಟ್ಟದ. ಹಂಗಂದ್ ಕೆಸ ಈಗ ಅವು ಇಷ್ಟು ಬಟ್ಟೆ ತೆಗೆದು ಈಗ ಅಲ್ಲಿ ಹಾಕಿನಿ, ಒಂದಿವ್ಸ ಒಯ್ದು ಕೆಸ ಒಳಗೆ ಹಾಕೀನಿ ನೋಡ್ರಿ ನಾ. ಈಗ ಮಗ ನೋಡ್ರಿ ಹ್ಯಾಂಗೆ ಮಕ್ಕೊಂಡಾರ ಈಗ. ನೋಡ್ರಿ, ಈಗ ಏನು ಮಾಡಕತ್ತೀನಿ ಅಂದ್ರೆ ಈಗ ಚಪಾತಿ ಈಗ ನಾ ಈಗ ಹಿಟ್ಟು ನಾದ್ಕೊಲಕತ್ತೀನಿ ನೋಡ್ರಿ. ಮತ್ತು ಈಗ ನಾ ಏನು ಮಾಡಿ ಒಣ ಹಿಟ್ಟು ಟಿಫಿನ್ನಾಗ ಎತ್ತಿಡ್ತೀನಿ, ಯಾಕಂದ್ರೆ ಚಪಾತಿ ಮಾಡಿ ಬಡ ಬಡ ಲಟಾಸಕ್ಕೆ ಬರ್ತದೆ ಅಂತ ಕೇಸಿನ. ಮತ್ತಂದ್ರೆ ಇಲ್ಲಿ ಈಗ ಚಾ ಅದ ನೋಡ್ರಿ. ಈಗ ನಾ ಏನೋ ಚಾನು ಕುಡ್ದಿಲ್ಲ, ಏನೂ ಕುಡ್ದಿಲ್ಲ. ಹೊರಗೆ ಒಂದು ಸ್ವಲ್ಪ ಈಗ ಎಳಿ ಬಿಸಿಲು ಬಂದದ ನೋಡ್ರಿ, ಒಂದು ಚೂರು ಅಂತಾರಲ್ರಿ ಹಂಗೆ. ಮತ್ತಿನ್ನ ಬರ್ತದೋ ಬಿಡ್ತದೋ ಗೊತ್ತಿಲ್ಲ. ಮಳೆ ಅಂತೂ ಚಿಟಿ ಚಿಟಿ ಬರೋದು ಹೋಗೋದು ಎರಡೂ ಮಾಡತ್ತದ. ತೋ ನೋಡಂಬ್ರಿ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ. ಅಪ್ಪ ಮಕ್ಳಿಗೆ ಹೇಳತ್ತೀನಿ, ಹೇಳಲಿ ಆಗ್ಯಾರ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಚಾ ಗರಂ ಮಾಡ್ಕೊಲತ್ತೀನಿ. ಈಗ ಚಪಾತಿ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಹಿಟ್ಟು ಇಷ್ಟು ಚಂದ ನಾದ್ಕೊಂಡು ಬಿಟ್ಟಿನಿ. ಇದಕ್ಕೆ ಎತ್ತಿ ಫ್ರಿಜ್ನಾಗ ಇಟ್ಬಿಡ್ತೀನಿ. ಅಪ್ಪ ಮಕ್ಕಳು ಬಿಲ್ಕುಲ್ ಹೇಳಲಾಗ್ಯಾರ ಇಬ್ರು. ಎಬ್ಸಿ ಎಬ್ಸಿ ನಂಗೆ ಸಾಕಾಯ್ತು. ಒಂದು ಸ್ವಲ್ಪ ಬಿಸಿಲು ಬಂದಂಗೆ ಆಗ್ಯದ್ರಿ. ಬಟ್ಟೆ ಎಲ್ಲ ಯಾವಾಗ ಒಣಗ್ತೋ ಏನು ಸುದ್ದಿ ನನಗೆ ಏನು ಅಂತೇಳಿ. 3-4 ದಿನ ಮಳೆ ಸಾರ್ಕ ಹೊಡ್ಲಿಕತ್ತದ ನೋಡ್ರಿ ಈಗ.
ಸಂತೋಷ್ ಮಕ್ಕೊಂಡನ, ಈ ಕಡೆ ಮಿಕ್ಕಂಡು ಮನ್ಕೊಂಡನ. ಹೇಳ್ರು ಅಂದ್ರೆ ಒಟ್ಟ ಹೇಳಲಿ ಆಗ್ಯಾರ ಇಬ್ರು. ನಾನು ಕ್ಲಾಸಿಗೆ ಹೋಗ್ಬೇಕಲ್ಲ, ನಮ್ಮ ಕ್ಲಾಸ್ಲೇ ಮೆಸೇಜ್ ಹೊಂಟ, ನೀ ಯಾಕೆ ಬರಲಾಗಿ, ಕ್ಲಾಸ್ ನಡ್ದದ ಅಂತ ಕೇಸಿನ. ಸೊ ಹೋಗೋದ ಅಂತ ಈಗ ನಾನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಇದಿಷ್ಟು ಚಹಾ ಕುಡ್ದು ಸ್ನಾನ ಗೀನ ಮಾಡಿ ಕ್ಲಾಸಿಗೆ ಹೋಗಿ ಬರ್ತೀನಿ ರೀ. ಅವ್ರಿಬ್ರು ಇನ್ನೂ ಮಕ್ಕೋತೀನಿ ಅಂತಲ್ಲತ್ತಾರ. ಅವರಿಗೆಲ್ಲ ಸೆಟ್ ಮಾಡಿಟ್ಟು, ಎಲ್ಲ ಸಜ್ಜು ಮಾಡಿಟ್ಟು ಹೋಗ್ತೀನಿ ಕ್ಲಾಸಿಗೆ. ನೋಡ್ರಿ, ಇಬ್ಬರಿಗೆ ಎಬ್ಸಿನಿಗೆ ಅಪ್ಪ ಮಕ್ಕಳಿಗೆ. ನಾ ಬರತನ ಇಷ್ಟು ಮಾಡ್ಕೊಲಿಲ್ಲಲ್ಲ, ನಿಮ್ಮಿಬ್ಬರದು ಹಣೆ ಬರಿ ಚಂದಿಲ್ಲ ನೋಡಿ. ಇವ್ರು ಮಕ್ಕೊಂಡಿದ್ ಕಾಲಾಗ ನಾ ಕಸ ಗುಡ್ಸಪ್ಲೆ ಇಲ್ಲ, ಮನೆ ಗುಡ್ಸಪ್ಲೆ ಇಲ್ಲ, ದೇವ್ರಿಗೆ ಪೂಜಾ ಮಾಡಪ್ಲೆ ಇಲ್ರಿ. ಅವ್ರನ್ನೇ ಇಲ್ಲ ಇಲ್ಲ, ಅರುಗಿಡಿಗಳಿಗೆ ಏನು ಹೇಳಪ್ಲೆ ಇಲ್ಲ. ನಾ ಹೋಗಿ ಬರತನ ಎಲ್ಲ ಮಾಡ್ಕೊಲಿ ನೀ ಇಬ್ರು ಅಂದ್ರೆ.
ಎಷ್ಟಿಗೆ ಎದ್ದಿರಿ ನೀವು ಜಲ್ದಿ?
ಹೌದು.
5ಕ್ಕೆ ಎದ್ದಿರೇನು?
ನಾ ಎಷ್ಟಕ್ಕೆ ಇದ್ದೀನಿ ಗೊತ್ತಂದ್ರೆ ನಾ 6ಕ್ಕೆ ಇದ್ದೀನಿ, ಯಾಕಂದ್ರೆ ಚಿಕ್ಕನ್ ಪೇಪರ್ ನಡ್ದ ಗೊತ್ತದ, ಅವನಿಗೆ ಓದ್ಸೋ ಸಲುವಾಗಿ. ಅಚ್ಚಾ.
चल।
ಅಗರ್ಸೆ ಒಂದ್ ಹನಿ ಮಳಿನೂ ಬಂತಲ್ಲ, ಒಂದ್ ಹನಿ ಬಂದ್ರೆ ಬಡ ಬಡ ಬಟ್ಟಿ ತೆಗೆದು ಒಳಗೆ ತಂದು ಇಡು ನೋಡು. ಏನ್ ಹೇಳ್ತೀನಿ?
फिर अगर वो फेक भी हुआ तो?
वो फेक हो, रियल हो, जो भी हो.
हाँ, ठीक है, गलती।
ಅದೆಲ್ಲ ಬಿಸಿಲೇ ಸ್ವಲ್ಪ ಚಂದ ಬಿದ್ದ ಅಂದ್ರೆ ಎಳಿ ಬಿಸಿಲು ಅದ ರೀ, ಅಂತಪ್ರೇನು ಬಿಸಿಲೇನಿಲ್ಲ. ಸ್ವಲ್ಪ ಬಟ್ಟೆ ಒಣಗ್ದು ಅಂದ್ರೆ ಸಾಕು ನೋಡ್ರಿ. ಅದೆಲ್ಲ ಸ್ವಲ್ಪ ಚಂದ ಅದ ಬಿಸಿಲ. ಬಟ್ಟೆ ಒಂದು ಸರ ಸರ ಒಣಗ್ದು ಅಂದ್ರೆ ಸಾಕು. ಮತ್ತು ಇನ್ನ ನಿನ್ನೆ ಎಲ್ಲ ಕಳ್ದಿ ಬಟ್ಟೆ ಇನ್ನ ಅವು ಇಷ್ಟು ಕೂತವ್ರಿ, ಇನ್ನ ಒಗ್ಯಾವ.
सरस्वती शारदे माँ शारदे, माँ शारदे। शिव विष्णु गजानन, जिन चरणों को सेवते हैं।
हाय, आपका नाम क्या है? रिद्धि। इसका रियल नाम रिद्धि है क्या? ये स्टिचिंग मैम हरल ರೀ, ಅವ್ರ ಮಗಳ ನೋಡ್ರಿ. वाओ, कितनी अच्छी लग रही है ना? तो अच्छी लग रही है ना इसमें? अच्छी लग रही है ना? हाँ, अच्छी लग रही है। गाना कैसा लगा तेरे को? <laughs> कल देखो, सुनो, कल कोई हंसेगा या नहीं हंसेगा नहीं पता मुझे, लेकिन ये बंदी पक्का हंसेगी, है ना बिट्टू? <laughs> ಇವರೆಲ್ಲರೂ ಹಾಡ ಹಾಡ್ಲಕತ್ತಾರ್ರಿ. ಏನ್ ಹೇಳ್ತದೆ, ಇವರೆಲ್ಲರೂ ಹಾಡ ಹಾಡ್ಲತ್ತಾರ, ನಾಳೆ ಫಂಕ್ಷನ್ ಅದ, ಅದಕ್ಕೋಸ್ಕರ. ಬಟ್ ರಿದ್ದಿಗೆ ಇದು ಹಾಡ ಬಿಲ್ಕುಲ್ ಪಸಂದ್ ಇಲ್ಲ, है ना ರಿದ್ದಿ?
ಅವ್ರು ಹಾಡ ಹಾಡ್ಲತ್ತಾರ, ಫುಲ್ ಅವ್ರಿಗೆ ಡಿಸ್ಟರ್ಬ್ ಮಾಡ್ಲತ್ತ. रिद्धि नाश्ता ಮಾಡ್ಲತ್ತ है ना? रिद्धि, तुम नाश्ता कर रही हो ना? मुझे भी खिलाओ, मुझे भी खिलाओ। नीचे गिर गया. ಆಕಿ ತಿನ್ನಿಸ್ತಾಳ ನೋಡ್ರಿ. रिद्धि बहुत अच्छी लड़की है, बहुत सुंदर है, बहुत सुंदर है। तुम खाओ, तुम खाओ। ನನ್ನ ಕ್ಲಾಸ್ ಮುಗೀತು ನೋಡ್ರಿ. ಈಗ ನಾ ಮನೆಗೆ ಹೊಂಟಿ ನೋಡ್ರಿ. ಈಗ ರೇಣು ಮ್ಯಾಮ್ ಎಲ್ಲಿಗೂ ಹೊರ ಹೋಗ್ಯಾರ. ನಾಳೆಗೆ ಏನಂತಾರ, ಸಕ್ಷಮ್ ಭಾರತಿದೇನೋ ಆಫೀಸ್ನಾಗ, ಹೆಡ್ ಆಫೀಸ್ನಾಗ ಏನೋ ಫಂಕ್ಷನ್ ಅದ ಅಂತ, ಅದೆಲ್ಲ ಅರೇಂಜ್ಮೆಂಟ್ ಮಾಡೋದಂತ ಮ್ಯಾಮ್ ಹೋಗ್ಯಾರೆಲ್ಲೋ. ಸೊ ಈಗ ನಾ ಮನೆಗೆ ಹೋಗ್ಲತ್ತೀನಿ ನೋಡ್ರಿ. ಅದೇ ಇನ್ನು ವ್ಯಾಕ್ಸಿಂಗಿಗೆ ಕಲ್ಸದಂದ್ರೆ ಫುಲ್ ಬಾಡಿ ವ್ಯಾಕ್ಸ್ ಇರ್ತದಲ್ರಿ, ಅದು ಕಲ್ಸ್ಲಕತ್ತಾರ. ಸೊ ಇದು ಬ್ಯಾಕ್ ವ್ಯಾಕ್ಸ್ ಕಲ್ಸ್ಯಾರ ನೋಡ್ರಿ ನಮಗೆ. ಮನೆಗೆ ಹೋಗ್ಲತ್ತೀನಿ. ಅವ್ರು ಮೂರು ಮಂದಿ ಏನೇನು ಮಾಡಕತ್ತಾರೋ, ಏನೇನು ಬಿಡ್ಲತ್ತಾರೋ ಗೊತ್ತಿಲ್ಲ, ಅಪ್ಪ ಮಕ್ಕಳು. ನೋಡಂಬರ್ರಿ. ಗಣಪತಿ ಇಟ್ಟಾಗ ಹೆಂಗಿತ್ತು ನೋಡ್ರಿ, ಗಣಪತಿ ಮುಗಿದ್ಬೇಕು ಹೆಂಗಾಗ್ಯದ ನೋಡಿ. ನೀನು ಗಣಪತಿ ವಿಸರ್ಜನೆ ಇದ್ರಾಗೆ ಮಾಡಿರಿ, ಇದ್ರಾಗೆ ನೀನು ಗಣಪತಿ ವಿಸರ್ಜನೆ ಮಾಡಿರಿ ನೋಡ್ರಿ. ಗೇಟ್ ಬಾರ್ಸಕತ್ತೀನಿ, ಗೇಟೇ ತೆಗಿಯಲಾಗ್ಯಾರ ನೋಡ್ರಿ ಇವ್ರು ಯಾರು. ಈಗ ಏನಿದು, ಏನು ನಡ್ಸ್ಯಾರ ನೋಡಿ ಮೂರು ಮಂದಿ ಅಪ್ಪ ಮಕ್ಕಳು. ಹಾಂ, ಓಯ್, ನೀ ಏನಾಗಿದಿ? ಎಲ್ಲಿ ಹೋಗಿ ಇದು ಸದಿ ತೆಗೆದು ಬಂದು? ಹ್ಞೂ, ಎಲ್ಲಿ? ಐ, ತೆಗದ್ಯಾಕ? I, ಎಟ್ ನಾಚಿಕೆ ಅಂತೀನಿ. ಐ, ಈ ಕಡೆ ಮಾರಿ ತೋರ್ಸು ಈಗ. ನೀ ಹುಡುಗಿದ್ದೆ, ನಾ ಹುಡುಗಿದ್ದೀನಿ. ಹೌದು, ತಲೆ ಬ್ಯಾನಿ ಅಲ್ಲತ್ತದ ಯಾಕ? ರಾತ್ರಿ ಎಷ್ಟಾಗ ಬಂದಿ? ನಿನ್ನ ಜುಟ್ಲಾಕಿತ್ತು ಕೈಯಾಗೆ ಕೊಡ್ತೀನಿ ನಿಂದು, ಏನಿಲ್ಲ ನಿಂದು. ನಿಂದ್ರ, ಈಗ ಅಂಟಿ ಅಂಕಲಿಗೆ ಫೋನ್ ಮಾಡ್ತೀನಿ ಈಗ ನಾ. ಈ ಕಡೆ ಮಾರಿ ಮಾಡಿ. ನಿಮ್ಮ ಅವ್ವಾಗ ನಿಮ್ಮ ಅಪ್ಪಗೆ ಫೋನ್ ಮಾಡ್ತೀನಿ, ನಿನಗೆ ಮಾಡ್ತೀನಿ, ನಿನಗೆ ಕಳಿಸ್ತೀನಿ ಅಲ್ಲೇ ಈಗ. ಚಿಣಮ್ಗೇರಿಗೆ ಕಳಿಸ್ತೀನಿ ನಿನಗೆ. ತೋರ್ಸು, ಮುಖ ತೋರ್ಸು. ನಿನ್ನ ಹಲ್ಯ ನಿನ್ನ ಹೊಡೆಗೆ ಸಿಟ್ಟು ಬರ್ತದೆ ನೋಡಿ ನಿನಗೆ.
ನೋಡಿ, ರೊಟ್ಟಿ ನಡ್ದಾವ ಮನ್ಯಾಗ. 12 ಆಗಿ ಟೈಮ್.
ನಿಮ್ಮ ಮಕ್ಕೊಂಡು ಎಷ್ಟಕ್ಕೆದ್ದಿ? 12 ಆಗಿಲ್ಲ, 1:30 ಅಲತ್ತ ಟೈಮ್. ಈಗ ನೋಡ್ರಿ, ನಾ ಈಗ ಬಿಸಿ ಬಿಸಿ ಫುಲ್ಕೆ ಮಾಡಕತ್ತೀನಿ ನೋಡ್ರಿ ಈಗ. ಏನಂತಾರ, ಅಂಡ ಗೋಬಿ ಪಲ್ಯ ಮಾಡ್ಯಾನ್ರಿ ಸಂತೋಷ್ ಆಲ್ರೆಡಿ. ಈಗ ಅಂಡ ಗೋಬಿ ಪಲ್ಯ ಆಗ್ಯದ, ಮತ್ತಂದ್ರೆ ರಾತ್ರಿ ಇನ್ನೊಂದ್ ಸ್ವಲ್ಪ ಚಿತ್ರಾನ್ನ ಅದ. ಆಯ್ತು, ಈಗ ನಾ ಬಿಸಿ ಬಿಸಿ ಫುಲ್ಕೆ ಲಟಾಸ್ಕೊಲತ್ತೀನಿ, ಮುಗೀತು.
वाह, टमाटर बड़े मजेदार, आहा, टमाटर।
ಎಲ್ಲರ ಕೈ ಅದು ತಕ್ಕೋರಿ, ಅವು ಪ್ಲೇಟ್ ಎಲ್ಲ ಒಯ್ದು ಹಚ್ಚು ಮಿಕ್ಕು, ಮಿಕ್ಕು, ಅವು ಪ್ಲೇಟ್ ಗ್ಲಾಸ್ ಎಲ್ಲ ತಗೊಂಡು ಹೋಗು. ಶ್ರೀ, ಎಷ್ಟೊತ್ತನ ಏನಿದಿನ?
Okay, done, done, done.
ನೋಡ್ರಿ ಇಲ್ಲಿ ಚಿಕ್ಕಣ್ಣ ಬಾಳಿಕೆ ತೊಗೊಂಡು ಹೊಂಟಾನ ನೋಡ್ರಿ ಈಗ. अंकल, उधर वाले दे दो, उधर वाले जो सामने वाला है ना, वो दे दो।
ಬರ್ರಿ ಊಟ ಮಾಡಮಿ, ಮಸ್ತನ ಶಿಸ್ತನ ಎಲ್ಲರೂ ಕಲ್ತ್ ಕೇಸಿನ. ನಾನು ನೋಡ್ರಿ ಈಗ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಚಪಾತಿ ಮಾಡ್ಕೊಂಡಿನಿ. ಸಂತೋಷ್ ಅಂದ್ರೆ ಈಗ ಅಂಡ ಗೋಬಿ ಮಾಡ್ಯಾರ, ನಾ ಕ್ಲಾಸಿಗೆ ಹೋಗಿ ಬರತನ. ಮತ್ತು ರಾತ್ರಿ ಇನ್ನೊಂದು ಸ್ವಲ್ಪ ಚಿತ್ರಾನ್ನ ಉಳ್ದದ, ಮೊಸರದ ನೋಡ್ರಿ. ಬರ್ರಿ ಊಟ ಮಾಡಮ್.
ನೋಡ್ರಿ, ಊಟ ಮಾಡ್ತೀವಿ. ಮಸ್ತ್.
ಬರ್ರಿ ಊಟ ಮಾಡಮಿ. ನಾ ಕ್ಲಾಸಿಗೆ ಹೋಗಿ ಬರತನ ಸಂತೋಷ ಎಲ್ಲ ಹಾಸ್ಗಿ ಗಿಸ್ಕಿ ತೆಗೆದು ಕಸ ಗಿಸ ಗುಡಿಸಿ ಅಂಡ ಗೋಬಿ ಪಲ್ಯ ಮಾಡ್ಯಾನ. ನಾ ಅಂದ್ರೆ ಬಂದೀಗ ಬಿಸಿ ಚಪಾತಿ ಲಟಾಸ್ಕೊಂಡು ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮ್. ನೀರು ಚಲ್ತಾವ. ಹೆಂಗಾರ ಪಲ್ಯ? ನಾನೇ ಕಲ್ಸೀನಿ ರೀ, ಖರೆ ಖರೆ ನಾನೇ ಕಲ್ಸೀನಿ. ಇಮಾನ್ದಾರಿ ನಿಂದೆ. ಅಂಡ ಗೋಬಿ ಪಲ್ಯ ನಾನೇ ಸಂತೋಷ ಕಲ್ಸೀನಿ. ಏನೆಲ್ಲ ಅಡುಗೆ ಮಾಡ್ತೀನೋ ಅವೆಲ್ಲ ನಾನೇ ಕಲ್ಸೀನಿ ರೀ ಅವ್ನಿಗೆ. ಇದ್ದಂಗೆ ಒಪ್ಪು. ಹೌದೇ?
पर वो स्पेशल स्पेशल दाल तो पापा ने।
ಸಂತೋಷ ನಿಂತ ನಾ ಏನ್ ಕಲ್ತೀನಿ ಗೊತ್ತದ ರೀ? ಜಗಳ ಮಾಡೋದ್ ಕಲ್ತೀನಿ. ಎಲ್ಲರೂ ನನಗ ಭಾಳ ಘಮಂಡಿ ಅಂತ, ಭಾಳ ಬದ್ಮಾಶಳ ಅಂತಾರ, ಹೇಳಿದ ಮಾತು ಕೇಳಲ್ಲ ಅಂತಾರ. ಅವೆಲ್ಲ ನಾ ಸಂತೋಷ ನೋಡಿ ಕಲ್ತೀನಿ ರೀ. ಹೌದು, ಅಡುಗೆ ಮಾಡೋದೆಲ್ಲ ನಾ ಅವನಿಗೆ ಕಲ್ಸೀನಿ. ಇವನ್ ಕಾಲಾಗ ನಾ ಎಲ್ಲರ ಜೊತೆ ಜಗಳ ಆಡ್ತೀನಿ ರೀ. ಎಲ್ಲರೂ ಎಲ್ಲರಿಗೂ ಗೊತ್ತದ ರೀ ನಾ ಎಂತಕಿದ್ದೀನಿ ಅಂತ.
No, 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 no.
First ಇವ್ರ ಮಮ್ಮಿ ಪಪ್ಪಾಗೆ ಕೇಳ್ರಿ.
No, no, no.
ಮೊದಲು ಹಿಂಗೆ ಇದ್ದಿದ್ದಿಲ್ರಿ, ನಾ ಜಗಳ ಗಂಟೆ ಇದ್ದಿದ್ದಿಲ್ರಿ ಬಿಲ್ಕುಲ್ ರೀ. ಖರೆ ಅಲ್ರಿ? ಮೊದಲು ಭಾಳ ಇನ್ನೋಸೆಂಟ್ ಇದ್ದೀನಿ, ನನ್ನಷ್ಟು ಇನ್ನೋಸೆಂಟ್ ಯಾರು ಇದ್ದಿದ್ದಿಲ್ರಿ.
ಅವಾರ್ಡ್ ಹೋಗಿದ್ದು.
ನಿಂಗೆ ಕೊಟ್ಟಿರೋ ಈಗ ಯಾರು ಯಾವಾಗಲೂ.
ನೋಡಿ ಫ್ರೆಂಡ್ಸ್, ಮಮ್ಮಿ ಇಲ್ಲೆಲ್ಲ ಇದು ಕ್ಲೀನ್ ಮಾಡ್ಲತ್ತಾಳ.
ನಾಯಿ ಇಟ್ಟು ಹೊಲಸು ಮಾಡಿದ್ರಿ ಬಂದ್ ಕೇಸಿನ, ಸೊ ಅದಕ್ಕೆ ಮಾಡೋದು ನಡ್ದದ.
ಈಗೆಲ್ಲ ಕ್ಲೀನ್ ಆಗತ್ತದ.
ಅಷ್ಟು ಚಂದ ಸ್ವಚ್ಛಾಗಿ ತೊಳ್ಕೊಂಡು ಬಾತ್ರೂಮ್ ಮಾಡಿಬಿಟ್ಟಿತ್ರಿ ನಾಯಿ, ಇಲ್ಲೆಲ್ಲ ಸಂಡಸ್ ಮಾಡಿತ್ತು. ಇಷ್ಟು ತೊಳ್ದಿ ನೋಡ್ರಿ ನೀಟಾಗಿ. ನೋಡ್ರಿ ನಮ್ಮ ಮನೆ ಹೆಂಗೆ ಬ್ಯಾಗ್ಗಳು ಲೈನ್ ಸೆಟ್ಟ ನೋಡ್ರಿ ಈಗ. ಇದು ಸಂತೋಷಂದು, ಇದು ಚಿಕ್ಕೊಂದು, ಇದು ಮಿಕ್ಕೊಂದು, ಇದು ನಂದು ನೋಡ್ರಿ ಈಗ. ಸಾಬರೀಗ ಟ್ಯೂಷನ್ಗೆ ಹೋಗ್ಲಕ್ಕ ರೆಡಿ ಆಗ್ಲಕತ್ತಾರ ನೋಡ್ರಿ. ಈಗ ಚಿಕ್ಕು ಒಂದು ಸೈಡ್ ನಿಂತು ಏನು ಹೇಳ್ತೀನಿ, ಅಗೋ ಮಾಡಬೇಡ್ರಿ, ಮಸ್ತಿ ಮಾಡಬೇಡ್ರಿ ಏನು. ಹಾಂ ಸರಿ. ಏನು ಟ್ಯೂಷನ್ ಹೋಗೋ ಟೈಮ್ನ ಬುಕ್ಸ್ ಹುಡ್ಕ್ಯಾಡ್ತಾನೆ ರೀ. ಏನು ಟ್ಯೂಷನ್ಗೆ ಹೋಗೋ ಟೈಮ್ನ ಈ ಕಡೆ ಮಾರಿ ತೋರಿಸು. ಅದಕ್ಕೆ ನೀವು ಹುಡಂಗೆ ಸಿಟ್ಟು ಬರ್ತದೆ ನೋಡ್ರಿ ನನಗೆ.
मेरा मैथ्स मैनुअल कहाँ है?
ನಮಗೆ ಗೊತ್ತಿಲ್ಲ.
ओ, साइंस मैनुअल, सॉरी।
ನಮಗೆ ಗೊತ್ತಿಲ್ಲ. ಇವ ನೋಡ್ರಿ, ಇವ ಸಣ್ಣ, ಇವ ಪೂರ ಸಣ್ಣ ಪಾರ್ರಿ ಇವ. ಚಿಕ್ಕು, ತಗೋ ಬ್ಯಾಗ, ಟ್ಯೂಷನ್ಗೆ ಹೋಗು. ಚಿಕ್ಕ, ಇಬ್ರು ಒಂದು ಸೈಡ್ ನಿಂತು ಹೋರ್ ನೋಡಿ. ಏನು ಹೇಳ್ತೀನಿ ಮಿಕ್ಕು, ಕೇಳಿಸ್ತದಿಲ್ಲ? ಹಾಂ, ಈಗ ಚಂದ ಓದ್ರಿ ಏನು ಹೇಳ್ತೀನಿ. ಚಿಕ್ಕಿ ಏನು ಹೇಳ್ತೀನಿ? ಬಾಯ್. ಇಬ್ಬರಿಗೆ ಬಾಯ್ ಬಾಯ್.
ನೋಡ್ರಿ, ಮಿಕ್ಕುನ್ ಟ್ಯೂಷನ್ ಬಲ್ಲಿ ಗಣಪತಿ ಕುಂದ್ರಸ್ಯಾರ, ಪ್ರಸಾದ್ ಕೊಟ್ಟಾರಿ ಅವರು. ಇಷ್ಟು ಪ್ರಸಾದ್ ನಾವು ನಾಲ್ಕು ಮಂದಿ ಹ್ಯಾಂಗೆ ತಿನ್ಬೇಕು ಹೇಳ್ರಿ?
आप और पापा ही खा लो।
ಅಂದ್ರೆ ಭೀ ನನ್ನ ಮಗ ತೊಗೊಂಡು ಬಂದ ಇರಲಿ. ಚಮಚ ಹಿಡ್ಕೊಂಡು ನಿಂತಂದು ತಿನ್ನು ಮಮ್ಮಿ ನೀ ಅಂತ ಗೀಸಿನ ಟ್ಯೂಷನ್ಗೆ ಹೋಗೇ ಬಂದರು ನಂಗೆ ತಲೆ ಸಿಡ್ಲತ್ತಿತ್ತು. ನಾರೇ ಮಕ್ಕೊಂಡಿದ್ದು, ಈಗ ಎದ್ದಿ ನೋಡ್ರಿ ಹೊಳ್ಳಿನ. ನಿಮ್ಮ ಮೇಡಮ್ ಫೋನ್ ಮಾಡಿ ನೆನಪದ ಇಲ್ಲ ನಿಮ್ಮಿಬ್ಬರಿಗೆ? ನೆನಪದ? ನಿಂದು ಏನೂ ಇಲ್ಲಲ್ಲ? ಈಗ ಮಸ್ತನತ್ತ ಬಿಸಿಯಾದ ಚಾ ಮಾಡಿ ನೋಡ್ರಿ ನಾಲ್ಕು ಮಂದಿಗೋಸ್ಕರ. ಚಿಕ್ಕು ಮಿಕ್ಕುನು ಟ್ಯೂಷನ್ನಿಂದ ಬಂದಾರ, ಅವ್ರು ಚಾ ಬ್ರೆಡ್ ತಿಂತಾರತ್ತ. ನಾ ಅಂದ್ರೆ ನನಗೋಸ್ಕರ ನಮಕ್ ಪಾರೆ ತೊಗೊಂಡು ನೋಡ್ರಿ. ಬರ್ರಿ ಎಲ್ಲರೂ ಚಾ ಕುಡಿಯಮ್. ನೋಡ್ರಿ, ಸುರು ಸುರು ಚಾ ಹೆಂಗೆ ಕುಡ್ಲಿಕತ್ತಾರ. ಡೆಲ್ಲಿದಾಗ ಮತ್ತೆ ಮಳೆ ಬರೋ ಮೌಸಮ್ ಆಗ್ಯದ್ರಿ, ಎಕ್ದಮ್ ಥಣಾಗ ಎಲ್ಲರೂ ಕೌದಿ ಹಚ್ಕೊಂಡ್ ಮುಕ್ಕೊಂಡ್ಬಿಟ್ಟಿವಿ ನಾವು. ನಿದ್ದೆ ಅಂದ್ರೆ ನಿದ್ದೆ ಫುಲ್.
चाय मिल गई।
ನೋಡಿ, ಚಾ ಚಲ್ಲ ನೋಡ್ರಿ. ನೋಡ್ರಿ, ಈಗ ನಾನು ಸಂತೋಷ್ ಕಲ್ತ್ಗೆಸಿನ್ರ ಫೋನ್ ತೊಗೊಂಬರ್ಲಕ್ಕೆ ಹೊಲತ್ತೀವಿ. ಇವತ್ತಿಗೆ 3 ದಿನ ಆಯ್ತು ಫೋನ್ ರಿಪೇರಿ ಕೊಟ್ಟು ಹೋದಿಲ್ಲ. ಆ ಫೋನೇ ಕೊಡಲ್ಲ ಏನ್ರಿ ನಮಗೆ ರಿಪೇರಿ ಮಾಡಿ. ಮಾಡ್ಯಾನ ಮಾಡಿಲ್ಲ ನೋಡಿ. ಈ ಕಡೆಯಿಂದ ಹೋಗಂಬ, ಆ ಕಡೆಯಿಂದ ಹೋಗಿ. ಹಿಂಗಿಂದ ಹೋಗಮ್ ಬೇಡ, ಹಿಂಗಿಂದ ಹೋಗಮ್. ತೋ ಮಾಡ್ಯಾನ ಮಾಡಿಲ್ಲ ನೋಡ್ಗೆಸಿನ್ರ, ಮಾಡಿನ ಅಂದ್ರೆ ಅದು ರೊಕ್ಕ ಕೊಟ್ಟು ತೊಗೊಂಬರೋದು, ಇಲ್ಲ ಅಂತಂದ್ರೆ ಹಂಗೆ ತೊಗೊಂಬಂದ್ಬಿಡಮ್. ನಾಳೆ ಬೇರೆ ಕಡೆಗೆ ಎಲ್ಲರೇ ಮಾಡ್ಸಮ್. ಯಾಕಂದ್ರೆ ಪಾರ್ಗೋ ಎಕ್ಸಾಮ್ ನಡ್ದವ್ರಿ, ಸುಮ್ಮನೆ ನಮಗೆ ಭಾಳ ಪ್ರಾಬ್ಲಮ್ ಆಲತ್ತದ. ನಮ್ಮ ಅಣ್ಣ ಇನ್ನೂ ನಂದು ಫೋನೇ ಚಂದ ಮಾಡಿಲ್ಲ ನೋಡ್ರಿ. ಸಂತೋಷ್ ಇಬ್ರು ಬಂದೀವಿ, ಇನ್ನೂ ಮಾಡಿಲ್ಲ ಅಂತ ಈಗ ತೊಗೊಂಡು ಹೋಗ್ತೀವಿ. ಐಸಾಗ ಐಸಾಗ ಆಸ್ it is. ಈಗ ಹಿಂಗೆ ಅದ ನೋಡ್ರಿ. ಈಗ ಇನ್ನ ಫೋನ್ ಇನ್ನ ಮಾಡೇ ಇಲ್ಲ.
वो एक्चुअली ना, जो इसका वर्जन है ना, वो फिर अगर रुक सकते हो तो एक दो दिन रुकना पड़ेगा। मैं मार्केट से अरेंज कर दूंगा।
ನೋಡ್ರಿ, ಇಲ್ಲಿ ದುಕಾನ್ದಾಗ ಸಾಮಾನು ತೊಗೊಂಡ್ ನೋಡ, ನಮ್ದು ಬರೀ ಇವೇ ನಡೀತಾವ್ರ. ಅದು ತೊಗೊಂಡೆ, ಇದು ತೊಗೊಂಡೆ, ಅದು ಮಾಡಿದೆ. ಇವಾಗ ಸಂತೋಷ್ ಮನ್ಯಾಗ ಇದ್ದಿದ್ದನ್ನ ಇದೆ ನೋಡ್ರಿ. ಹೇಳಿದ ಮಾತ್ರ ಒಟ್ಟ ಕೇಳಂಗಿಲ್ರಿ. ಚಿಕನ್ ತಿನ್ಬೇಡ, ಕಮ್ಮಿ ತಿನ್ನು, ಆರಾಮಿಲ್ಲಪ್ಪ ಅಂತಂದ್ರೆ ಹೇಳಿದೆ ಕೇಳಲ್ಲ. ಏನು ಮಾಡಮ್ರಿ ಹೇಳೋಣ. ಮಧ್ಯಾಹ್ನ ನಾ ಬರೋ ಥರ ಅಂಡ ಗೋಬಿ ಮಾಡಿಟ್ಟಿದ್ದು ಅಂದಿದ್ದು ನಾ ಬೇಕಾದ್ರೆ ಬ್ಯಾಳೆ ಗಿಳಿ ಟೊಮೆಟೊ ಚಟ್ನಿ ಏನಾರ ಮಾಡ್ಕೋರು ಅಂತ ಗೆಸೇನ. ಮತ್ತು ಈಗ ಚಿಕನ್ ತೊಗೊಂಡ ನೋಡ್ರಿ. ಏನ್ರಿ ಟಿಪ್ಪಣಿ?
ಹಾಂ.
ಏನ್ರಿ ಟಿಪ್ಪಣಿ?
ಏನು?
ನಾ ಹಿಂಗೆ ಇರ್ತೀನಂದು.
ಅಡಿಗೆ ಮಾಡಿ ಪಟ್ನೆ ಹೊಸಾಗ್ಯದ. ಮುಂಜಾನೆ ಹಿಡಿದು ಉಂಡಿಲ್ರಿ ನಾವು.
ವಿಡಿಯೋದಾಗ ಎಲ್ಲರಿಗೂ ಗೊತ್ತೇ ಅದ.
ಮಧ್ಯಾಹ್ನ ವಾಸನೆ ಉಂಡ್ವಿ.
ಆಮ್ಯಾಗ?
ಆಮೇಲೆ ಈಗ ನಡೆದಿವಲ್ಲ.
ಮನುಷ್ಯ ಎಷ್ಟು ಸಲ ಉಣ್ತದ ಒಂದಿನದಾಗ?
ಒಂದಿನ ನಾಲ್ಕು ಸರಿ ಉಣ್ಬೇಕು.
ನೀ ಎಷ್ಟು ಸಲ ಉಣ್ತಿ?
ನಾ ಎರಡು ಸರಿ ಉಣ್ತೀನಿ.
ಇದಕ್ಕೇನು ಕಮ್ಮಿ ಇಲ್ಲ ನೋಡಿ, ಅಡೆಟುಡಿಗೆ ಏನು ಕಮ್ಮಿ ಇಲ್ಲ ನೋಡ್ರಿ. ನೋಡ್ರಿ, ನಾ ಅಂದಿದ್ದೆ ಕ್ಲಾಸ್ನಾಗ ಎಲ್ಲರಿಗೆ ವ್ಯಾಕ್ಸ್ ಮಾಡ್ಲಕತ್ತೀರಿ, ಬ್ಯಾಕ್ ವ್ಯಾಕ್ಸ್ ಅಂತ ಕೇಸಿನ. ನನಗೂ ಮಾಡಿರ್ ನೋಡ್ರಿ, ಫುಲ್ ಎಲರ್ಜಿ ಆಗ್ಬಿಟ್ಟದ ನೋಡ್ರಿ. ನನ್ನ ಸ್ಕಿನ್ ನೋಡ್ರಿ, ನಂದು ಭಾಳ ಸೆನ್ಸಿಟಿವ್ ಅಂದ್ರೆ ಭಾಳ ಸೆನ್ಸಿಟಿವ್. ನನಗೆ ಭಾಳ ಜಲ್ದಿ ಎಲರ್ಜಿಗಳು ಆಗ್ತಾವ ನೋಡ್ರಿ.
ಸಂತೋಷ್ ನೋಡ್ರಿ ಪಲ್ಯ ಮಾಡಕತ್ತಾರ, ನಾನೇ ಮಾಡಕತ್ತಿದ. ಬಟ್ ಎಲ್ಲರದು ಫೋನ್ ಹೊಂಟಿತ್ತು, ಎಲ್ಲರ ಜೊತೆ ಮಾತಾಡ್ಕೊತ ಕುಂತಿದ್ರಿ. ಲೈಫ್ನಾಗ ಏನು ನಡ್ಲಿಕತ್ತದ ಮಕ್ಕಳಿಗೆ ಥೋಡಿನ ಹೇಳಕ್ ಬರ್ತದ್ರಿ, ಹೌದಿಲ್ಲ? ಹಾಂ, ಚಿಕ್ಕು ಮಿಕ್ಕು ಎಲ್ಲಿ ಕೇಳಲಾಗಿರ್ ಪಾಪ, ನಮ್ಗೆ ಅದು ಬೇಕು ಇದು ಬೇಕು, ಅವ್ರು ಬಿರಿಯಾನಿ ಮಾಡು ಅದು ಇದು ಮಾಡು ಹತ್ತರು. ಸಂತೋಷ್ ಹತ್ರ ಮಮ್ಮಿ ಕೈಲಿ ಆಗಲ್ಲಪ್ಪ, ಬೇಕಾದ್ರೆ ನಾನೇ ಒಂದಿಟ್ಟು ಪಲ್ಯ ಮಾಡ್ಕೊಡ್ತೀನಿ ಅಂತ ಹೇಳತ್ತಂದ್ರು. ಸಂತೋಷ್ ಈಗ ನಾನು ಹೊರಗೂ ಕರ್ಕೊಂಡು ಹೋಗಿದ್ರು ಸ್ವಲ್ಪ ತಿರ್ಗ್ಯಾಡ್ಸಕ. ಬಟ್ ನೋಡು ಮನಸ್ಸಿಗೆ ನೋಡ್ರಿ ನೆಮ್ಮದಿನೇ ಇರ್ಲಾರ್ದಂಗೆ. ನಾವು ಯಾರಿಗೆ ಜಾಸ್ತಿ ಅತಿಯಾಗಿ ಜೀವ ಮಾಡ್ತೀವಲ್ರಿ, ಅವರೇ ನಮಗೆ ಭಾಳ ಜಲ್ದಿ ಬಿಟ್ಟು ಹೋಗ್ತಾರೆ ನೋಡ್ರಿ. ನಾ ಜಾಸ್ತಿ ಅಂದ್ರೆ ಜೀವ ಮಾಡೋದಂತಂದ್ರೆ ಇಬ್ಬರೇ ಇದ್ದೀರಿ, ಅದ್ರಾಗ ಒಬ್ಬ ಈಗ ಇಲ್ರಿ. ಭಾಳ ಮನ್ಸಿಗೆ ಹರ್ಟ್ ಆಗ್ತದೆ, ಭಾಳ ಅಂದ್ರೆ ಭಾಳ ಹರ್ಟ್ ಆಗ್ತದೆ. ಸಂತೋಷ್ ಏನೂ ಜಾಸ್ತಿ ಹೇಳಕ್ಕೆ ಹೋಗ್ಬೇಡ ಅಂತಂದಿದೆ, ಯಾಕಂದ್ರೆ ಅವ್ರ ಮಮ್ಮಿನೂ ವಿಡಿಯೋಸ್ ನೋಡ್ತಾಳ್ರಿ. ಅದ್ರ ನಾವು ಭಾಳ ಹಿಂಗೆ ಅಣ್ಣ ತಮ್ಮದವ್ರು ಇರ್ತೀವಲ್ರಿ, ಹಂಗೆ ಇರ್ತಿದ್ವಿ ನೋಡ್ರಿ ನಾವು.
Lady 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 brother sister.
ನಾ ಒಂದಿಷ್ಟು ಸ್ನಾನ ಮಾಡ್ಕೊಂಡು ಬರ್ತೀನಿ ರೀ ಹೋಗಿ. ಇವರಿಬ್ರು ಇಲ್ಲಿ ಓದ್ಕೋತ ಕೂತಾರ ನೋಡ್ರಿ ಈಗ. ನೋಡ್ರಿ ಈಗ ಸಂತೋಷ್ ಅವ್ರು ಏನು ಮಾಡ್ಯಾರ ಅಂದ್ರೆ ಪಲ್ಯ ಮಾಡ್ಕೊಂಡಾರ, ಮತ್ತಂದ್ರೆ ಅನ್ನಕ್ಕೂ ಇಟ್ಬಿಟ್ಟಾರ. ನಾ ಅಂದ್ರೆ ಬಟ್ಟೆ ಇದ್ದು ರೀ, ಎರಡು ಬಕೆಟ್ ಬಟ್ಟೆ ಇದ್ದು. ತಲೆ ಖರಾಬ ಸುಮ್ಮನೆ ಕೂತ್ ಅಳ್ಕೋತ ಕುಂತಿದಿ. ಈ ಮಕ್ಕೋ ಸುಮ್ಮ ಅಂತ ಕೇಸಂದ್ರ ನಂದ ಮಕ್ಕೋಕಿಂತ ಚಂದ ಬಡ ಬಡ ಬಟ್ಟೆನೇ ಹಿಂಡ್ಕೊಂಬಂದ್ ಕೇಸಿಂದ ಇಷ್ಟು ಬಟ್ಟೆ ಹಿಂಡ್ಕೊಂಬಿಟ್ಟೆ. ಯಾಕಂದ್ರೆ ಬೆಳಗ್ಗೆ ಬಂದು ಭಾಬಿ ಹೋಗಿತ್ತಲ್ಲ, ಅಕ್ಕಿ ಹಾಕ್ತಾರ ಅಂದ್ರೆ ಈಗ ಬಡ ಬಡ ಹೋಗೋದು ಈಗ ಒಣಗಿಸ್ಬಿಡ್ಬೇಕು. ಆದಷ್ಟು ಮನ್ಯಾಗ ಒಣಗಿಸ್ಬಿಡ್ತೀನಿ, ಒಂದಿಷ್ಟು ಹೊರಗೆ ಒಣಗಿಸ್ತೀನಿ. ಮಳೆ ಬರಲಕ್ಕ ಚಳಿ ಬರಲಕ್ಕ. ನೋಡ್ರಿ ಇವ್ರದ್ದು ನೋಡ್ರಿ ಇಷ್ಟು ಬದಮಾಶರ ರೀ, ಒಟ್ಟ ಹೇಳಿದ ಮಾತು ಕೇಳಿಟ್ಟು ಚಾವು ಚಾವು ಮಾಡತ್ತಾರ ನೋಡ್ರಿ. ಸಂತೋಷ ಅಂದ್ರೆ ಪಲ್ಯನೂ ಮಾಡ್ಕೊಂಡಾರ, ಅನ್ನಕ್ಕಿಟ್ಟಾರ. ನಾ ಅಂದ್ರೆ ಸರಸರ ಎಷ್ಟು ಬಟ್ಟೆ ಹೋಗೋಣ ಹೆಂಗೆ ನೆನೆ ಇಟ್ಟಿದ್ರಿ ಬೆಳಗ್ಗೆನೆ ಸರಸರ ಒಕ್ಕೊಂಬಿಟ್ಟ. ಈಗ ವಾಷಿಂಗ್ ಮಿಷಿನ್ ಹಾಕಿ ಒಣಗ್ಲಾಗತ್ತ.
मैं भी भूत बन गया।
ಅವಿಷ್ಟು ಬಟ್ಟೆ ಒಣಗಿಸಿ ಊಟ ಅದು ಮಾಡ್ಕೇಸಿನ ಮಕ್ಕೊಂಬಿಡೋದು ನೋಡಿ. ವಿಡಿಯೋ ಎಡಿಟ್ ಮಾಡ್ಕೋತೀನಿ, ಎಡಿಟಿಗೆ ಇಟ್ಕೇಸಿನ ಬಟ್ಟೆ ಅವರ ಇಷ್ಟು ಮಡಿಸಿ ಇಟ್ಟು ಕೇಸಿಂದ ಮಕ್ಕೊಂಬಿಡ್ತೀನಿ. ಎಲ್ಲ ಅವನು ಮಾಡ್ಕೊಂಡು. ಶ್ರೀ ಶ್ರೀ ಈಗ ನೋಡಿ, thank you so much.
Okay, good night.
ಪಲ್ಯ ಮಾಡ್ಕೊಂಡನ್ರಿ, ಪಲ್ಯ ಮಾಡ್ಕೋತಿ ಅವಿಸ್ ಒಂದಿಷ್ಟು ಭಾಂಡೆ ಇದ್ದು ಮಧ್ಯಾಹ್ನ ಊಟ ಮಾಡಿ ಅವಿಸ್ ಭಾಂಡ ತೊಗೊಂಬಿಟ್ಟನ. ಈಗ ಮತ್ತೆ ಈಗ ಅನ್ನಕ್ಕೆ ಇಟ್ಕೇಸಿಂದ ಒಂದು ಕೆಲಸ ಮಾಡ್ಕೊಳತ್ತ ನೋಡ್ರಿ.
सुनो, वो जो मैंने किया।
ಈಗ ಇವ ಕಸ ಗುಡಿಸ್ಕೊಂಡ ನೋಡ್ರಿ. ನೀ ಊಟ ಮಾಡ್ದೆ ಕಸ ಗುಡ್ಸಿದಿ, ನೀ ಶಾಣೆ.
नहीं, सुबह भी किया, शाम को भी किया, रात को करूंगा।
ಏ ಆಯ್ತಾಯ್ತು, ನೀ ರಾತ್ರಿ ಬಾಗ.
ದೇವ್ರ ಪೂಜೆ ಮಾಡಿ ನಾ ಈಗ ಹೇಳು.
ಅವ್ರ ಮನ್ಯಾಗ ಇದ್ದಾಗ ಒಂದೊಂದ್ ಸಲ ರೀ ಇಷ್ಟು ಚಂದ ಇರ್ತಾರ್ರಿ, ನಾ ಖರೆ ಹೇಳ್ರಿ ದೇವ್ರಾಣಿ, ಒಂದೊಂದ್ ಸಲ ಇಷ್ಟು ಚಂದ ಚಂದ ಇರ್ತಾರ್ರಿ, ಒಂದೊಂದ್ ಸಲ ಹೆಂಗ್ ಮಾಡ್ತಾರ ಗೊತ್ತದ ರೀ. ನಾ ಏನ್ ಎಲ್ರ ಹೋಗಿ ಸತ್ತೇ ಹೋಗ್ಬಿಡ್ಬೇಕೇನ್ ನೋಡು, ಅಷ್ಟು ಟಾರ್ಚರ್ ಕೊಡ್ತಾರ ಮೂರು ಮಂದಿ. ನೋಡ್ ನೋಡ್ರಿ.
Sorry, sorry.
ಕುತ್ತಿಗೆ ಅದ, ಕುತ್ತಿಗೆ ಅದ. ಮೂರು ಮಂದಿ ಅಪ್ಪ ಮಕ್ಕಳ್ರಿ ಜೀವ ಮಾಡತ್ತಾರಂದ್ರಲ್ರಿ. ಸಂತೋಷ ಹೆಂಗ್ ಮಾಡ್ತಾರ ನೋಡ್ರಿ, ಇವ್ರು ಇಬ್ರು ಹಂಗೆ ಮಾಡ್ತಾರ. ಅವ ಕೊಂಗಿ ಮಾಡ್ತಾರ, ಇವ್ರಿಬ್ರು ಕೊಂಗಿ ಗುಣ ಮಾಡ್ತಾರ.
हाँ, मैं पास दिख रहा है सबसे अलग, सबसे नसी नसी काला।
ಅಂದ್ರೆ ಬಿ ಇವತ್ತನ ಯಾರು ಏನು ಜಾಸ್ತಿ ಏನು ಹಚ್ಚಿಲ್ಲ, ಸುಮ್ಮನೆ ಸುಳ್ಳು ಯಾಕೆ ಅನ್ಬೇಕು. ನಮ್ಮ ಬೆಳಗ್ಗೆ ಚಾ ಅದು ಮಾಡಿದ, ಅದಾದಾಗ ಬರೀ ಚಪಾತಿ ಅದು ಅಷ್ಟೇ ಮಾಡಿ ನೋಡ್ರಿ ನಾ. ಮತ್ತೆ ಏನು ಕೆಲಸ ಮಾಡಿಲ್ಲ ನೋಡ್ರಿ ನಾ. ಎಲ್ಲ ಅವರೇ ಮೂರೇ ಮಂದಿನೇ ಎಲ್ಲ ಮಾಡ್ಯಾರ ನೋಡ್ರಿ. ಅದು ಏನದು ಆಯಿತು.
ओ ये देख।
ಇಲ್ಲಾಂದ್ರೆ ಒಂದು ಇನ್ನೊಂದಿಷ್ಟು ಕೆಲಸ ಅದ ಅಂತ ಸರಸರ ಇಷ್ಟು ಬಟ್ಟಿನೇ ಮಡ್ಚ್ಕೋತೀನಿ. ಫಸ್ಟ್ ಹೋಗಿ ಬಟ್ಟೆ ಒಣಗಿಸ್ ಬರ್ತೀನಿ. ಮಮ್ಮ, ಅದು ಬಂದಾಗಿದೆ ನೋಡು ವಾಷಿಂಗ್ ಮಷಿನ್.
देख, हाँ, बंद हो गया।
ಬಂದಾಗ್ಯದ ನೋಡ್ರಿ ಬಾ ಹೋಗಿ, ಇಲ್ಲಿದೆ ಗೊತ್ತಾಗ್ತದೆ ನಿನಗೆಲ್ಲ.
अभी ओके।
ನೋಡೋದಕ್ಕೆ ಹೋಗಿ ಹಿಂಗೆ ಬಾರ್ಸಿ ಬರ್ತಾನ್ರಿ. ಅದಕ್ಕೆ ನಿಂಗೇನೋ ಟೈಮ್ ಬರ್ತದೆ?
ಆಯ್ತು.
ಆಗ್ಯದ, ಆಯ್ತು ಆಯ್ತಂದ್ರೆ ಅವು ಬಟ್ಟಿನೇ ಒಣಗಿಸ್ ಬರ್ತೀನಿ, ನಾವೇ ಒಂದು ಮಡ್ಸ್ಕೋತೀನಿ ನಾ ಬಟ್ಟೆ. ಹಾಂ, ಚಲ್ ಚಿಕ್ಕ ಏಮ್ಮ ಬಾವಿಸ್ ಬಟ್ಟಿ ಒಣಗಿಸ್ ಬರಂ ಬಾ ಇಬ್ರು ಕಲ್.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಬಟ್ಟೆ ಒಣಗಿಸ್ಲತ್ತಾರ ನೋಡ್ರಿ.
ಮತ್ತು ಏನು ಮಾಡಮ್ರಿ ಈಗ, ಎಲ್ಲರೂ ಬಟ್ಟೆ ಒಣಗ್ಸ್ಯಾರ. ಮತ್ತೆ ಮಳೆ ಒಂದು ಬರ್ಲತ್ತದ, ಮಳೆ ಕಾಲಾಗ ಎಲ್ಲ ಬಡ ಬಡ ಮಾಡ್ಕೊಂಡು ನಡ್ದದ ನೋಡಿ ಕೆಲಸಗಳು. ಒಂದಿಷ್ಟು ಒಳಗೆ ಹಾಕ್ಲಕತ್ತೀನಿ ಸಣ್ಣ ಸಣ್ಣ ಬಟ್ಟೆಗಳಿಗೆ, ದೊಡ್ಡ ಅಷ್ಟೇ ಈ ಕಡೆ ತೊಗೊಂಡು ನೀರು. ನೋಡ್ರಿ ಇವ್ರು ಇಬ್ರು ಅಪ್ಪ ಮಗ ಕಲ್ತಿಗೆ ಏನಾರ ಉಳ್ಳಾಗಡ್ಡಿ ಶೊಂತಿಗೆ ಹೊಳ್ಕೋತ ಕುಂತಾರ.
ಇದು ಅಲ್ಲಿ ಕುಡ್ದಾಕೆ ನಾವು ವಾಪಸ್.
ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮಂತ. ಸಂತೋಷ ಉಳ್ಳಾಗಡ್ಡಿ ಶೊಂತಿಗೆ ಹೊಳ್ಕೊಂಡ್ರೆ ಇನ್ನ ಈಗ ಹೋಗಿ ನೋಡ್ರಿ. ಈಗ ಉಪ್ಪಿನಕಾಯಿ ತೊಗೊಂಬಂದಾರ ಮತ್ತು ಹೊಳ್ಳಿ. ಯಾಕೋ ಊಟ ಒಲ್ಲ ಅನ್ಸ್ಲತ್ತದವ್ರಿ, ನನಗೆ ಒಲ್ಲ ಅನ್ಸ್ಲತ್ತದ. ಈಗ ರೈಸ್ ಮಾಡ್ಯಾರ ನೋಡ್ರಿ. ಮತ್ತು ಚಿಕ್ಕು ಮಿಕ್ಕು ಬಿರಿಯಾನಿ ಮಾಡೋದು ಮಾಡತ್ತಿರೋ, ಅದ್ರ ಸಲುವಾಗಿ ಒಂದಿಷ್ಟು ಚಿಕನ್ ತಂದವ್ರು ಇಬ್ಬರಿಗೋಸ್ಕರ ಚಿಕನ್ ಮಾಡೀವಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡ. ರಾತ್ರಿ ಇದೆಲ್ಲ ಭಾಂಡೆ ಅದು ಎಲ್ಲ ತೊಳ್ಕೊಂಬಿಟ್ಟಿನಿ. ಊಟ ಅದು ನಮ್ದೆಲ್ಲ ಐತಿ. ಈಗ ಕಟ್ಟಿ ಅದು ಎಲ್ಲ ಚಂದ ಸಾಫ್ ಮಾಡ್ಕೊಂಡು ನೋಡಿ, ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಬಿಟ್ಟಿನಿ. ಬೆಳಗ್ಗೆ ಮತ್ತು ಏನೂ ಪ್ರಾಬ್ಲಮ್ ಇರಂಗಿಲ್ಲ. ಬರೀ ನಾಳೆ ಮುಂಜಾನೆ ಹೇಳೋದು, ಬರೀ ನೀರು ತುಂಬೋದು ಅದೇ ಅದ ನೋಡ್ರಿ, ಮತ್ತೇನಿಲ್ಲ. ಇವ್ರು ನೋಡ್ರಪ್ಪ ಮಕ್ಕಳೀಗ ಮೂರು ಮಂದಿ ನೋಡ್ರಿ, ಪಿಕ್ಚರ್ ನೋಡ್ಕೋತ ಕೂತಾರೆ. ಶ್ರೀ, ಓಯ್ ಮಿಕ್ಕು, ಚಿಕ್ಕು, ಓಯ್ ಚಂದ ಕುಂದ್ರು ಬಾ ಇಲ್ಲಿ. ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡ್ಲತ್ತೀನಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ತೋರಿಸಿ ಅಂತ ತಿಳ್ಕೊತ ಈ ಬ್ಲಾಗಿಗೆ ನಾ ಈಗ ಎಂಡ್ ಮಾಡಕತ್ತೀನಿ ನೋಡ್ರಿ. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅಂದ್ಕೊಂಡು ಬದುಕುವ. ಯಾಕಂದ್ರೆ 4 ದಿನ ಜೀವನ ಅದ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಬಾಯ್ ಬಾಯ್.
ಬಾಯ್ ಬಾಯ್ ಅಂತ ನೋಡ್ರಿ.